ಇರ್ತಕ್ಕಂಥ ಹಕ್ಕುಗಳಿದಾವ, ಆ ಹಕ್ಕುಗಳನ್ನ ಓದಿ ನಾವು ತಿಳ್ಕೊಳ್ಬೇಕು. ಯಾರು ನಮ್ಮ ಹಕ್ಕುಗಳ ಏನು ಅನ್ನೋದು ನಮಗೆ ಗೊತ್ತಾಗೋದಿಲ್ಲ, ಅಲ್ಲಿವರೆಗೂ ನಾವು ನ್ಯಾಯವನ್ನ ಪಡೆಯೋದಕ್ಕೆ ಸಾಧ್ಯವಿಲ್ಲ. ಇವತ್ತು ಪೋತ್ನಾಳಾಗಿರ್ತಕ್ಕಂಥ ಘಟನೆ ಆಗಿರ್ಬೋದು, ಸಿಂಧನೂರಲ್ಲಿ ಆಗಿರ್ತಕ್ಕಂಥ ಒಬ್ಬ ಕಾಲೇಜು ವಿದ್ಯಾರ್ಥಿನಿಯ ಘಟನೆ ಆಗಿರ್ಬೋದು, ಈ ವಿದ್ಯಾರ್ಥಿನಿಗಳು ತಮ್ಮ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನ ತಡಿತಕ್ಕಂಥ ಶಕ್ತಿ ಅವರಲ್ಲಿ ಇರಬೇಕಾಗಿತ್ತು ಫಸ್ಟ್ ಆಫ್ ಆಲ್. ಅದಕ್ಕೆ ನಮ್ಮ ಶಾಲಾ ಕಾಲೇಜುಗಳಲ್ಲಿ ಹೆಣ್ಮಕ್ಳಿಗೆ ತಮ್ಮನ್ನ ಸೆಲ್ಫ್ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಸೆಲ್ಫ್ ಪ್ರೊಟೆಕ್ಷನ್ ಒಂದು ತರಬೇತಿಯನ್ನು ನೀಡಬೇಕಾಗೈತಿ. ಮಹಿಳೆ ಅಬಲೆ ಅಲ್ಲ, ಮಹಿಳೆ ಸಬಲೆ ಮತ್ತು ಗಂಡಿಗೆ ಸರಿಸಮಾನ ಆಗಿ ಆಗಿರ್ತಕ್ಕಂಥ ಶಕ್ತಿ ಒಂದಂತವಳಂತ ಈ ಸಮಾಜಕ್ಕೆ ಗೊತ್ತಾಗಬೇಕಾಗಿತ್ತು. ಸಮಾಜ ಏನಂತ, ಯಾಕಂತಂದ್ರೆ ನಮ್ದು ಆ, ನಮ್ಮ ಇತಿಹಾಸ, ಭಾರತದ ಇತಿಹಾಸ ನೋಡ್ಕೊಂಡು ಬಂದ್ರೆ men is dominated, women is inferior, men is superior ಅಂತ ಈ ರೀತಿಯಾದಂತ ಪದ್ಧತಿಗಳು ನಮ್ಮ ಮನೆಯಿಂದನೇ ಬೆಳ್ಕೊಂಡು ಬಂದಿದಾವ. ಈ ಪದ್ಧತಿಗಳಿಂದಾಗಿ ಮಗು ಹುಡ್ತಾನೆ ಏನ್ ಮಾಡ್ತಾ ಇದೆ ಅಂತಂದ್ರೆ, ಒಂದು ಹೆಣ್ಮಗು ಹುಡ್ತಾನೆ, ನೀನು ಹೆಣ್ಣು, ನೀನು ಈ ಮನೆಯಿಂದ ಹೊಸ್ತಿಲು ದಾಟಬಾರ್ದು, ನೀನು ಇಂಥ ಕೆಲಸಗಳನ್ನ ಮಾಡಬಾರ್ದು, ನೀವು ಗಂಡಿನ ಸರಿಸಮಾನಲ್ಲ, ಗಂಡು ಬಂದ ತಕ್ಷಣ ನೀವು ದಾರಿ ಬಿಟ್ಕೊಡ್ಬೇಕು, ಅವ್ರಿಗೆ ಎದ್ದು ಕೊಡ್ಬೇಕಂತಂದು ಈ ರೀತಿಯಾದಂತಹ ಸಣ್ಣ ಸಣ್ಣ ಒಂದಿಷ್ಟು ನಿಯಮಾವಳಿಗಳನ್ನ, ಪದ್ಧತಿಗಳನ್ನ ಹೆಣ್ಮಕ್ಳ ಮೇಲೆ ಅವ್ರನ್ನ ಇನ್ಫೀರಿಯರ್ ಅಂತ ಮಾಡ್- ಮಾ- ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಹೆಣ್ಮಕ್ಳು ಇವತ್ತು ದೌರ್ಬಲ್ಯರಾಗ್ತಾ ಇದ್ದಾರೆ, ಆ, ಅಶಕ್ತರಂತ ಕರ್ಸ್ಕೊಳ್ತಾ ಇದ್ದಾರೆ. ಆದ್ರೂ ಕೂಡ ಒಂದಿಷ್ಟು ಮಹಿಳಾವಾದಿಗಳು, ಸ್ತ್ರೀವಾದಿಗಳು, ಮಹಿಳಾ ಸಂಘಟಕರು ಇಂಥ ಮಹಿಳೆಯರನ್ನ ಅಭಿವೃದ್ಧಿಗೊಳಿಸಬೇಕು, ಅವರನ್ನ ಸಬಲರನ್ನಾಗಿ ಮಾಡ್ಬೇಕಂತ ಹಲವಾರು ಕಾರ್ಯಕ್ರಮಗಳನ್ನ, ಹಲವಾರು ಸಂಘ ಸಂಸ್ಥೆಗಳು ಹೋರಾಟಗಳನ್ನ ಮಾಡ್ತಾ ಇದ್ದಾವೆ. ಆದ್ರೂ ಕೂಡ ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳು ಕೂಡ ಇನ್ನೂ ಡಾಮಿನೇಟ್ ಆಗ್ತಾ ಇಲ್ಲ. ಡಾಮಿನೇಟ್ ಆಗ್ಬೇಕಾ, ಏನ್ ಮಾಡ್ಬೇಕಪ್ಪ ಅಂತಂದ್ರೆ, first they want to educated. First ಅವ್ರು ಎಜುಕೇಟೆಡ್ ಆಗ್ಬೇಕು. ಶಿಕ್ಷಣ ಒಂದಿತ್ತಪ್ಪ ಅಂತಂದ್ರೆ ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು. ಶಿಕ್ಷಣ ಎಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಸೊ ಹಂಗಾಗಿ ನಾ ಶಿಕ್ಷಣ ಫಸ್ಟ್ ಹೆಣ್ಮಕ್ಳಿಗೆ ಸಿಗ್ಬೇಕಂತ ನಾನು ಕೇಳ್ಕೊಳ್ತೇನೆ. ಆಮೇಲೆ ಆ, ಜಮ್ಮು ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಆ, ಒಂದು ದಲಿತ, ಸಾರಿ, ಒಂದು ಮುಸ್ಲಿಂ ಆ, ಯುವತಿ, ಸಣ್ಣ ಹಾಗೆ ಕೂಡ ಅಪ್ರಾಪ್ತ ಬಾಲಕಿ, ಆಮೇಲೆ ಆ, ದೆಹಲಿಯಲ್ಲಿ ಆಗಿರ್ತಕ್ಕಂಥ ನಿರ್ಭಯ ಅತ್ಯಾಚಾರ ಆಗಿರ್ಬೋದು, ಬಿಜಾಪುರದಲ್ಲಿ ಆಗಿರ್ತಕ್ಕಂಥ ದಾನಮ್ಮನ ಕೇಸ್ ಆಗಿರ್ಬೋದು, ಈ ರೀತಿಯಾಗಿ ಪದೇ ಪದೇ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಕೇಸ್ಗಳು ನಡೀತಾ ಇದ್ದಾವೆ. ಇದಕ್ಕೆ ಎಲ್ಲರೂ ನಾವೆಲ್ಲರೂ ಇಲ್ಲಿರ್ತಕ್ಕಂಥವ್ರು ಕಾರಣಕರ್ತರು. ಯಾಕಂತಂದ್ರೆ ಸರಿಯಾದಂತ ಶಿಕ್ಷಣವನ್ನ ಕೊಟ್ಟು ಅವರನ್ನ ಸಮಾಜದ ಮುಖಿಯನ್ನಾಗಿ, ಸಮಾಜದಲ್ಲಿ ಎಲ್ಲರ ಹಕ್ಕುಗಳನ್ನು ಎಲ್ಲರೂ ಸಮಾನ ಅಂತ ತೋರಿಸ್ಕೊಡ್ಬೇಕಾದಂತ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಇವತ್ತು ಇವತ್ತು ಯಾಕೋ ಇವತ್ತು ನಾವೆಲ್ಲರೂ ಸೋತಿದ್ದೀವಿ ಅಂತ ಇವತ್ತು ನಾವೆಲ್ಲರೂ ಸೋತಿದ್ದೀವಿ ಅಂತ ನಾನು ಹೇಳ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಆ ಶಿಕ್ಷಣದಲ್ಲಿ ಏನು ಕೊಡ್ಬೇಕಾಗಿತ್ತು ಅದು ಇವತ್ತು ಸಿಗ್ತಾ ಇಲ್ಲ. ಇವತ್ತು ಶಿಕ್ಷಣದಲ್ಲಿ ಮಹಿಳೆಯರಿಗೆ ಏನನ್ನ ಕಲಿಸ್ಬೇಕಾಗಿತ್ತು ಅದನ್ನ ಕಲ್ಸಕ್ ಆಗ್ತಾ ಇಲ್ಲ ಇವತ್ತು. ಇವತ್ತು ನಾವು ಚಿಕ್ಕ ಶಿಕ್ಷಣದಲ್ಲಿ ಮಕ್ಕಳುಗಳಿಗೆ ಪ್ರೌಢಾವಸ್ಥೆಯಲ್ಲಿ ಆಗಿರ್ಬೋದು, ಅವರ ಬಾಲ್ಯಾವಸ್ಥೆಯಲ್ಲಿ ಆಗಿರ್ಬೋದು, ಇವನ್ ಈ ಕಾಲೇಜು ಮಟ್ಟದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವ್ರೇನಾದ್ರೂ ತಪ್ಪುಗಳು ಮಾಡಿದಾಗ ನಾವು ಶಿಕ್ಷಿಸ್ತಾ ಅಂತಕ್ಕಂಥ ನಾವು ಶಿಕ್ಷಿಸಿ ಅವ್ರನ್ನ ಸರಿದಾರಿಗೆ ತರಬೇಕಪ್ಪ ಅಂತಂದ್ರೆ ಕೆಲವೊಂದ್ ಕಡೆ ಎಲ್ಲೋ ಒಂದ್ ಕಡೆ ಪೋಷಕರು ಕಾರಣರಾಗ್ತಾರೆ. ಪೋಷಕರು ಕೂಡ ಅವರ ಒಂದು ಮಕ್ಕಳಿಗೆ ಅವರ ಮನೆಯಲ್ಲಿ ಒಳ್ಳೆ ರೀತಿಯಾದಂತ ಸಂಸ್ಕಾರ, ಒಳ್ಳೆ ರೀತಿಯಾದಂತ ಪದ್ಧತಿ, ಒಳ್ಳೆ ರೀತಿಯಾದಂತ ನಡೆ ನುಡಿಗಳು ಮತ್ತು ಎಲ್ಲರಿಗೂ ಸಮಾನವಾದಂತ ಗೌರವವನ್ನು ಕೊಡ್ಬೇಕಂತ ಏನಾದ್ರೂ ಕಲಿಸಿಕೊಟ್ಟಿದ್ದೆ ಆಗಿದ್ರೆ ಇವತ್ತು ನಮ್ ಕೂಡ ಇಷ್ಟು ಕೆಲಸ ಆಗ್ತಾ ಇದ್ದಿಲ್ಲ ಶಿಕ್ಷಕರಾಗಿರ್ತಕ್ಕಂಥವ್ರಿಗೆ. ಆಮೇಲೆ ಪೊಲೀಸರು ಕೂಡ ಇವತ್ತು ಹೆಚ್ಚಿನ ಒಂದು ಕೆಲಸ ಆಗೈತಿ. ಇಂಥ ಒಂದು ಆ ಘಟನೆಗಳಾದಾಗ ಅಂತ ಒಂದು ಅತ್ಯಾಚಾರಗಳನ್ನ ಹಿಡಿದು ಅವರನ್ನೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ಆಮೇಲೆ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಕೋರ್ಟ್ಗಳಲ್ಲಿ ಸರಿಯಾದ ಸಾಕ್ಷಿಗಳು ಇಲ್ಲಾರ್ದೇನೆ ಮತ್ತೆ ಅವ್ರು ಏನಾಗ್ತಿದಾರೆ ಅಂತಂದ್ರೆ ಇವತ್ತು ಅಪರಾಧಿಗಳಿಂದ ಅಪರಾಧಿ ಶಿಕ್ಷೆ ಆಗ್ತಕ್ಕಂತ ಒಂದು ಕೆಲಸದಿಂದ ಅವ್ರು ಏನಾಗ್ತಾ ಇದಾರೆ ಅಂತಂದ್ರೆ ಜಯಗಳಿಸ್ತಾ ಇದಾರೆ ಅವರು. ಸೊ ಅದಕ್ಕಾಗಿನೇ ಇವತ್ತು ಇರ್ತಕ್ಕಂಥ ಕಾನೂನುಗಳು ಏನಿದಾವೆ ನೋಡ್ರಿ, ಇವತ್ತು ಪ್ರತಿಯೊಂದು ನಮ್ಮ ನ್ಯಾಷನಲ್ ಪಾರ್ಟಿಗಳು ಯಾವುದೇ ಇಟ್ಕೊಳ್ರಿ, ಎಲ್ಲಾ ಪಾರ್ಟಿಗಳಲ್ಲಿ ಕೂಡ ಅತ್ಯಾಚಾರಗಳ ಕೇಸ್ಗಳನ್ನ ಹೊಂದಿರತಕ್ಕಂಥ ರಾಜಕಾರಣಿಗಳನ್ನ ನೋಡ್ತಾ ಇದ್ದೀವಿ. ಎಲ್ಲ ಒಂದು ಹಂಗ ಅಂತ ಹಂತದಲ್ಲಿ ಕೂಡ ಇರ್ತಕ್ಕಂಥ ಅಧಿಕಾರಿಗಳು ಕೂಡ ಇಂಥ ಒಂದು ದೌರ್ಜನ್ಯಗಳನ್ನ ಮಾಡೋದ್ರಲ್ಲಿ ನಾವು ನೋಡ್ತಾ ಇದ್ದೀವಿ. ಇಂಥ ದೌರ್ಜನ್ಯಗಳು ಏನಾದ್ರೂ ತಡೆಗಟ್ಟಬೇಕು, ಇಂಥ ದೌರ್ಜನ್ಯಗಳು ಏನಾದ್ರೂ ನಿಲ್ಬೇಕಪ್ಪ ಅಂತಂದ್ರೆ ನಮ್ಮ ಕಾನೂನು ವ್ಯವಸ್ಥೆ ಏನೈತಲ್ಲ ಇನ್ನಷ್ಟು ಬಿಗಿಗೊಳ್ಬೇಕು. ಆಮೇಲೆ ಪೊಲೀಸರು ಈ ಪ್ರತಿಯೊಂದು ಹಂತದಲ್ಲಿ ಏನೇ ಒಂದು ಯಾವುದೇ ಒಂದು ಘಟನೆಗಳು ನಡೆದಾಗ, ಇಂಥ ಘಟನೆಗಳು ನಡೆದಾಗ ಬಹಳ ಮುತುವರ್ಜಿ ವಹಿಸಿ ಅವರೇ ಆ ಒಂದು ಕೇಸ್ಗಳನ್ನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದ್ದೇ ಆಗಿದ್ದಲ್ಲಿ, ಸರಿಯಾದಂತ ಸಾಕ್ಷಿಗಳನ್ನ ಒದಗಿಸಿದ್ದೇ ಆಗಿದ್ದಲ್ಲಿ ಇಂಥ ಅಪರಾಧಿಗಳು ಈ ನ್ಯಾಯಾಂಗದ ಒಂದು ವ್ಯವಸ್ಥೆಯಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ, ಅವ್ರಿಗೆ ಸರಿಯಾದಂತ ಶಿಕ್ಷೆಯನ್ನ ಕೊಡ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಆಮೇಲೆ ಈ ಒಂದು ಹೋರಾಟಕ್ಕೆ ಇವತ್ತೇನ್ ಬಾಲ್ ಪಾಲ್ಗೊಂಡಿದ್ದೀರಲ್ಲ ನೀವೆಲ್ಲರೂ ಏನಪ್ಪಾ ಅಂತಂದ್ರೆ ಧೈರ್ಯವಂತರು, ಶಕ್ತಿವಂತರು, ಆಮೇಲೆ ನಿಮ್ಮೆಲ್ಲರೂ ಕೂಡ ಒಂದು ಹೋರಾಟದ ಮನೋಭಾವನೆ ಇದ್ದಂಥವ್ರು. ಇವತ್ತು ಯಾರ್ದೋ ಒಂದು ಮನೆಯಲ್ಲಿ ಯಾರ್ದೋ ಒಂದು ಸಾವಾಗಿದೆ ಅಂತಂದು ನಾವು ನಮ್ಮ ಪಾಡಿಗೆ ನಾವು ಸುಮ್ಮನೆ ಇದ್ರಪ್ಪ ಅಂತಂದ್ರೆ ನಾಳೆ ನಮ್ಮ ಮನೆಯಲ್ಲಿ ಸಾವಾಗ್ತದ. ನಮ್ಮ ಮನೆಯಲ್ಲಿ ಆಗಿರ್ತಕ್ಕಂಥ ಸಾವುಗಳಿಗೆ, ನೋವುಗಳಿಗೆ ನ್ಯಾಯ ಕೊಡ್ಸೋರು ಯಾರು? ಇವತ್ತು ಯಾವುದೇ ಒಂದು ಮಹಿಳೆ, ಯಾವುದೇ ಒಂದು ಜಾತಿ, ಧರ್ಮ, ಯಾವುದೇ ಒಂದು ಲಿಂಗದ ಆಗಿರ್ಬೋ ಆಗಿರ್ಬೋದು, ಅವ್ರು ಯಾರೋ ಆಗಿದೆ ಈ ರೀತಿಯಾದಂತ ಒಂದು ಘಟನೆ ಅವ್ರ ಮನೆಯಲ್ಲಿ ಅಂತಂದ್ರೆ ಇವತ್ತು ನಮ್ಮ ಕೈಲಿ ಆದಷ್ಟು ನಮ್ಮ ಸಹಾಯವನ್ನ ನಾವು ಮಾಡ್ಬೇಕು, ಅವ್ರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕು. ಇವತ್ತು ಹಟ್ಟಿಯಲ್ಲಿ ಈ ಎಲ್ಲಾ ಒಂದು ಶಾಲಾ ಕಾಲೇಜುಗಳ ಒಂದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಆ, ನನ್ನ ಒಂದು ಜೈ ಭೀಮ್ ನಮನವನ್ನು ಸಲ್ಲಿಸ್ತೇನೆ. Thank you, ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.